ಹೋಗ ಹೋಗ ಹೋಗಲೇ ನಗಿಬೇಡ ಹೋಗ ಹೋಗ ಬಿದ್ದ ಬಿದ್ದಾಗ ಏನ ಹೋಗ ಹೋಗ ನಿನ್ ಮಕ ಮುಚ್ಚಾಗ.
ಅಜ್ಜಿ ಅಜ್ಜಿ, ಏನ್ ನಿನ್ ಹೆಸ್ರೇನು? ಏನ್ ನಿನ್ ಹೆಸರು? ಏನ್ ನಿನ್ ಹೆಸರು ಹೇಳ ಅದಕ್ಕೆ?
ಏ ಹೋಗ ಹೋಗ ತಗೊಂಬಂದು ಎಲ್ಲ ಮುಂಚೆ ಹೋಗ.
ಅಜ್ಜಿ ಅಜ್ಜಿ
ಏ ಹೋಗಲೇ ಹೋಗ, ಮಿಲ್ಕುತ್ತೀನಿ ನನ್ಗತೆ ಹೋಗ.
ಆಯ್ತು ಆಯ್ತು, ಇಲ್ಲಿ ಕೇಳಿಲ್ಲಿ.
ಏ ನಾ ಕೇಳಲ್ಲ, ನಾ ಕೇಳಲ್ಲ.
ಇಲ್ಲಿ ನೋಡಿ ಯಾರು ಬಂದವ್ರು ನೋಡಿ, ಯಾರು ಬಂದವ್ರು ಇಲ್ಲಿ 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 ನೋಡಿ, ಯಾರು ಬಂದವ್ರು ಇಲ್ಲಿ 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 ಯಾರು ಇವ್ರು?
ಏ ಯಾರಲ್ಲ ಯಾರು ಬರ್ಲಿ, ಏ ಯಾರು ಬರ್ಲಿ ಹೋಗ, ಯಾರು ಬರ್ಲಿ. ಏ ಹೋಗೆ ಹೋಗೆ, ನೀ ಬರ್ಬೇಡ ಹೋಗಿ.
ಇಲ್ಲಿ
ಬಂದಾಳೆ ಹೋಗಿ. ಏ ಯಾರಾಗ್ಲಿ ಹೋಗು.
ಯಾರು ಯಾರು ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ನಡಿ, ಏ ನಡಿಯೇ, ನಡಿ ಹೋಗದೆ, ನಡಿ ಹೋಗದೆ.
ಅಜ್ಜಿ ಯಾರಿದು? ಇದು ಯಾರು? ಯಾರಿದು?
ಯಾರಾಗ್ಲಿ ಹೋಗ. ಏ ಏನೇನ್ ತಗೊಂತಾರೆ ನಂಗೆ ಬೇಕಾಗಿಲ್ಲ, ನನ್ನ ಹೊಲ ತಗೊಂಡೋಗಿಲ್ಲ ಕೊಡಿ ನಡಿ.
ಏನಕ್ಕೆ ಬಿಚ್ಚಾಕ್ತೀಯ? ಬಿಚ್ಚಬೇಡ ಬಟ್ಟೆ, ಸುಮ್ಮನಿರೋ.
ಏ ನಂಗೆ ಬೇಕಾಗಿಲ್ಲ, ನಂಗೆ ನಂಗೆ ಬೇಕಾಗಿಲ್ಲ, ನಂಗೆ ಬೇಕಾಗಿಲ್ಲ, ನಂಗೆ ಬೇಕಾಗಿಲ್ಲ.
ನಮ್ ಬೆಳಗ್ಗೆಯಿಂದ ಎಷ್ಟು ಹಿಂಸೆ ಕೊಟ್ಟಿದ್ಯಾ ಅಜ್ಜಿ ನೀನು, ಹೊಸಿ ಟಾರ್ಚರ ಕೊಟ್ಟಿದ್ಯಾ ನೀನು. ಹೆಂಗ್ ಮೇಂಟೈನ್ ಮಾಡ್ತೀರಮ್ಮ ಮನೇಲಿ?
ಈಗ ನಂಗೆ ಬೇಕಾಗಿಲ್ಲ, ಓ ನಂಗೆ ಬೇಕಾಗಿಲ್ಲ.
ಬಿಚ್ಚಬೇಡ ಬಿಚ್ಚಬೇಡ, ಇಲ್ಲಿ ಕೇಳಿಲ್ಲ ನನ್ನ ಮಾತು. ಬಿಚ್ಚಬೇಡ, ಚಳಿ ಐತೆ, ಇಲ್ಲಿ ಚಳಿ ಐತೆ, ಇಲ್ಲಿ ಚಳಿ ಐತೆ, ಅಯ್ಯೋ ಇಲ್ಲಿ ಕೇಳಿ, ಆಯ್ತು ಚಳಿ ಐತೆ, ಸುಮ್ಮನಿರು ಸುಮ್ಮನೆ.
ಏ ನಂಗೆ ಬೇಕಾಗಿಲ್ಲ ಸುಮ್ಗಿರ. ಏ ನಂಗೆ ಕರ್ಕೊಂಡು ಹೋಗ. ಏ ನಂಗೆ ಬೇಕಾಗಿಲ್ಲ, ನಂಗೆ ಬೇಕಾಗಿಲ್ಲ ಸುಮ್ಗಿರ.
ಆಯ್ತು ಚಳಿ ಐತೆ ಸುಮ್ಮನೆ.
ಏನು ಗೋಡೆ ತರ್ತಾರೆ ಎಲ್ಲ
ಮಾಡ್ಬೇಕು ಸರ್.
ನನಗೆ
ಅಜ್ಜಿ ತೆಗಿ ಬಾಯ್, ಅಜ್ಜಿ ಬಟ್ಟೆ ತೆಗಿಬೇಡ, ಬಟ್ಟೆ ತೆಗಿ.
ಏ ಹೋಗ, ಏ ಏ ಹೋಗ, ಹೋಗಲೇ, ಏ ಹೋಗ.
ಆಯ್ತು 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 ಆಯ್ತು. ಇಲ್ಲಿ ಇಲ್ಲಿ ಇಲ್ಲಿ.
ಬೇಡ
ಬಟ್ಟೆ
ಬೇಡ ಅಂದ್ರೆ ಬೇಡ, ಬೇಡ ಅದೇ ಬೇಡ ಬೇಡ ಅಂತ ಬೇಡ.
ಹ. ಇರ್ಲಿ ಇರ್ಲಿ, ಸುಮ್ಮನೆ ಬಟ್ಟೆ ತೆಗಿಬಾರ್ದು.
ತಗೊಂಡೋಗ್ಯಾವೆ ನಮ್ಮ ತಗೊಂಡೋಗ್ಯಾವೆ. ಬೇಡ ಬೇಡ.
ಇರ್ಲಿ ತೆಗಿಬಾರ್ದು.
ಏ ನಂಗೆ ಬೇಕಾಗಿಲ್ಲ, ನಂಗೆ ಬೇಕಾಗಿಲ್ಲ.
ಆಯ್ತು, ಬಟ್ಟೆ ತೆಗಿಬಾರ್ದು, ಬಟ್ಟೆ ತೆಗಿ, ಬಟ್ಟೆ ತೆಗಿಬಾರ್ದು, ಬಟ್ಟೆ ತೆಗಿ.
ಹೋಗಲೆ ನೀನ್ ಅವನ ಹೋಗ, ನೀನ್ ಅವನ ಹೋಗ.
ಆಯ್ತು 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 ಆಯ್ತು.
ಇದು
ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh.
ಬೇಡ ಬೇಡ ಅಂದ್ರೆ ಬೇಡ
ಇವರು ಒಬ್ರು ಮಾನಸಿಕ ಅಸ್ವಸ್ಥರು. ಸೊ ಕರ್ಕೊಂಡ್ ಬಂದಿದ್ವಿ.
ಬೇಡ
ಅವರ ಮನೆಯವರು ಪಾಪ ಅವ್ರನ್ನ ನೋಡ್ಕೊಳಕ್ಕಾಗದೆ ಎಷ್ಟು ಒದ್ದಾಡ್ತಿರ್ಬೋದು ಮನೇಲಿ ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ಬೇಡ
ನಿನ್ನೆಯಿಂದ ನಾನ್ ಸ್ಟಾಪ್ ಅವರು ಬಟ್ಟೆ ಅಂತೂ ಹಾಕೊಳ್ಳಲ್ಲ, ಬಿಚ್ಚಿ ಬಿಚ್ಚಿ ಬಿಸಾಕ್ಬಿಡ್ತಾರೆ.
ಬೇಡ.
ಸೊ ಎಷ್ಟೋ ಕಷ್ಟಪಟ್ಟು ಅವ್ರನ್ನ ನೋಡ್ಕೊಳ್ಳೋ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಇವಾಗ ಅವ್ರ ಮನೆಗೆ ಕಳ್ಸ್ಕೊಡಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅವ್ರು ಎಷ್ಟು ಇದ್ ಮಾಡ್ತಿದಾರೆ ಅಂದ್ರೆ ತುಂಬಾ ಬೇಜಾರಾಗುತ್ತೆ, ಜೊತೆಗೆ ಕಷ್ಟ ಆಗುತ್ತೆ. ಈ ತರದೊಂದು ಸಮಾಜಮುಖಿ ಕೆಲಸಗಳನ್ನ ಮಾಡೋದಕ್ಕೆ ನನ್ಗೆ ತುಂಬಾ ಕಷ್ಟ ಆಗುತ್ತೆ. ದಯವಿಟ್ಟು ಇದು ಇನ್ನೊಬ್ರಿಗೆ ಒಂದು ಪಾಠ ಆಗ್ಲಿ. ಎಷ್ಟೋ ಜನ ನಮ್ಮ ಆಶ್ರಮದಲ್ಲಿ ಇದ್ದು ಅವ್ರ ಕಷ್ಟ ಎಷ್ಟೆಷ್ಟು ಪಡ್ತಾ ಇದಾರೆ ಅಂತ ತಿಳ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಅಜ್ಜಿ ಯಾಕಜ್ಜಿ?
ಇಲ್ಲ
ಆಯ್ತು, ಹೋಗೋಣ, ಕರ್ಕೊಂಡು ಹೋಗಕ್ಕೆ ಬಂದಿರೋದು.
ನಡಿ, ಇಲ್ಲಮ್ಮ, ಇಲ್ಲ, ನನ್ನ ಮಂಡೆ ಮಂಡೆ ತೆಗ್ದಾಕ ನಾನು ಇಲ್ಲ.
ಆಯ್ತು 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 ಹೊಡಿ.
ಏ ನೀನು ಒಂದ್ಬಾರಿ ನೀನು ಇನ್ನಿಷ್ಟಲ್ಲ ಇನ್ನಿಷ್ಟ ಯಾಕೆ
ಆಯ್ತು, ಹೊಡಿತೀಯಾ? ಒಂದೇ ಪಡ್ಕೊ ಹೋಗು.
ನಡಿ, ನಾ ಕರ್ಕೊಂಡು ಹೋಗ್ತೀನಿ.
ಆಗಲ್ಲ, ನಂಗೆ ಆಗಲ್ಲ.
ನಾ ಕರ್ಕೊಂಡು ಹೋಗ್ತೀನಿ.
ನಡಿ, ಬರ್ತೀನಿ, ನಡಿ ನಡಿ
ಹ್ಞೂ ಬಾ, ಹ್ಞೂ ಬರ್ಬಿಡ್ತೀನಿ ನಡಿ.
ಬನ್ನಿ ಇವ್ರೆ, ಬ್ರದರ್ ಎಲ್ಲ ಅವರು ಸರ್ ಬನ್ನಿ
ನಡಿ
ಇಲ್ಲಿ ಅಣ್ಣ ಬನ್ನಿ.
ಇಲ್ಲಿ.
ನೋಡಿ, ಬೇಕಾಗಿಲ್ಲ ನಡಿ, ನಂಗೆ ಬೇಕಾಗಿಲ್ಲ,
ಅಮ್ಮ ಅಮ್ಮ,
ಸುಮ್ಮನೆ ಆಯ್ತು
ನಂಗೆ ಬೇ ಹೋಗ, ನೀನು
ನೀವು ಸಮಾಧಾನ ತಂದಿರ್ಬೇಕು. ದಯವಿಟ್ಟು ಮುಟ್ಬೇಡಿ ಅಮ್ಮ.
ಸರ್ ಮುಟ್ಬೇಡಿ, ಮುಟ್ಟಿದ್ರೆ ಆಗಲ್ಲ
ಮಾತಾಡಬೇಡ.
ಆಯ್ತು,
ಅಮ್ಮಂಗೆ.
ನಡಿ
ಬನ್ನಿ.
ಸುಮ್ಮನೆ ನಾ ಕರ್ಕೊಂಡು ಆಯ್ತು ಆಯ್ತು ಕರ್ಕೊಂಡು ಹೋಗ್ತೀನಿ.
ನಡಿ ನಡಿ.
ಆ ಸ್ನೇಹಿತರೆ ನಮಸ್ಕಾರ. ಅಮ್ಮ ಏನಾಗ್ಬೇಕಮ್ಮ?
ನಮ್ಮಮ್ಮ.
ನಿಮ್ಮ ಅಮ್ಮ ಆಗ್ಬೇಕಾ?
ಏನನ್ನಾಗ್ಯದು ಈಗ ಏನು ಅಲ್ಲ
ಎಷ್ಟ್ ದಿನ ಆಯ್ತಮ್ಮ ತಪ್ಪಿಸ್ಕೊಂಡು?
ಎಂಟು ದಿನ ಆಗಿತ್ತು.
ಎಂಟು ದಿನ ಆಯ್ತಾ? ಸೊ ಏನಿದೆ ಮನೇಲಿ ಹಿಂಗೆ ಮಾಡ್ತಾರಾ? ಹೆಂಗ್ ಸುಧಾರಿಸ್ತೀಯಮ್ಮ?
ಮಂಡೆ ಮಂಡೆ ತೆಗೆದು ಇದು ಬಿದ್ದಾಗ ನಡಿ.
ಅಮ್ಮ ಸುಧಾರಿಸಿ ಸುಧಾರಿಸಿ ಸಣ್ಣ ಆಗ್ಬಿಟ್ಟಿದ್ಯಾ ನೀನು?
ಲೇ, ನೀನ್ ನೋಡ್ಬೇಡ ಬಾ, ನೀನು ನೀನ್ ನೋಡ್ಬೇಡ, ನಡಿ. ನೀನು ಅಮ್ಮದೆ ನೋಡೇ ಬೇಡ, ಅಮ್ಮದೆ ನೋಡೇ ಬೇಡ.
ಆದ್ರೂ ಗ್ರೇಟ್ ಅಮ್ಮ. Thanks. ಯಾಕೆ ಗೊತ್ತಾ, ಎಷ್ಟೋ ಜನ ಹೆಣ್ಮಕ್ಳು ತಿಳ್ಕೋಬೇಕು.
ನಾನು ಎಲ್ಲೆಲ್ಲ ಓಡಾಡಲ್ಲ ಹೆಂಗಿದ್ದಾನೆ.
ಎಷ್ಟೋ ಜನ ಇವತ್ತು ಹೆಣ್ಮಕ್ಳು ಸ್ವಲ್ಪ ಹುಷಾರಿಲ್ಲ ಅಂದ್ರೆ ತಗೊಂಡ ಬೀದಿಗೆ ಬಿಸಾಕ್ತಾರೆ.
ಇಲ್ಲ ಇಲ್ಲ,
ಆದ್ರೂ ಇಷ್ಟ ಪರಿಸ್ಥಿತಿಲಿ ಕರ್ಕೊಂಡೋಗಿ ನಿಮ್ ಮನೆಗೆ ಇಟ್ಕೊಂತೀನಿ ಅಂತೀಯಲ್ಲ, ಗ್ರೇಟ್, thank you.
ಆದ್ರೆ ಆಗ್ಬಿಡ್ತದೆ, ಒಳಗೆ ಆದ್ರೆ ಆಗ್ಲಿ
ಎಲ್ಲೆಲ್ಲಿ
ಇವ್ರೇನಾಗುತ್ತೆ?
ನಡಿಯ.
ಹುಡ್ಕೊಂಡು ರಾತ್ರಿ ಹುಡ್ಕೊಂಡು ಕರ್ಕೊಂಬರ್ತಾರೆ. ಹಾಸ್ಪಿಟ್ಲ್ ಮಗು ಇದ್ದಿದ್ದ ಕಾರಣಕ್ಕೋಸ್ಕರ ಈ ತರ
ಹಾ, ಬಿಟ್ಟಿರೋದಷ್ಟೇ.
ಹೌದಾ?
ಮಿಸ್ ಆಗಿದೆ.
ಹಾಸ್ಪಿಟಲ್ ಇತ್ತು ಮಗು.
ಹೌದು, ಎನ್ ಆರ್ ಹಾಸ್ಪಿಟಲ್.
ಸೊ ಇವ್ ಮಗು ನೋಡ್ಕೊಳ್ಳೋ ಬಿಸಿಲಿ ಅಜ್ಜಿ ತಪ್ಪಿಸ್ಕೊಂಡ್ಬಿಟ್ಟಿರೋದು. ಹ್ಮ್ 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 ನೀವೇನಾಗ್ಬೇಕಮ್ಮ?
ಮಂಡೆ ತೆಗ್ದ ಬಿದ್ದಲ್ಲ, ನನ್ನ ಮಂಡೆ ತೆಗೆದಲ್ಲಿ ಮಂಡೆ ತೆಗೆದು ಬಿಟ್ಟವೆ.
ಸ್ನೇಹಿತರೆ, ಈ ಮಗಳ ಹೆಣ್ಮಗಳಿಗೆ ನೀವೆಲ್ಲರೂ thanks ಹೇಳಲೇಬೇಕು. ಇಂಥ ಪರಿಸ್ಥಿತಿಲಿರೋ ತಾಯಿನ ಪ್ರತಿದಿನ ನೋಡ್ಕೊಂತಾರೆ ಅಂದ್ರೆ ಅದು ತಮಾಷೆ ಅಲ್ಲ, ಒಂದ್ ಮಗು ತರ ನೋಡ್ಕೊಂತಾರಂತವ್ರು. ಪಾಪು ಹುಷಾರಿಲ್ಲ, ಪಾಪ ಸಪ್ತಗಿರಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿರ್ತಾರೆ.
ನನ್ನ ಕೂದಲೆಲ್ಲ ತೆಗೆದು
ಸೊ ಮಗುನ ನೋಡ್ಕೊಳಕ್ ಹಾಸ್ಪಿಟ್ಲ್ಗೆ ಹೋದಾಗ ಅವ್ರು ತಪ್ಪಿಸ್ಕೊಂಡಿರೋದು ಎಂಟು ದಿನ ಆಗಿದೆ.
ಗಾಯಲಾಗ್ಯಾವಲ್ಲೇ, ಗಾಯಲಾಗೆ ಬಿಡ್ತವೆ.
ನೀವೇನಾಗ್ಬೇಕು? ಅವ್ರ ಬ್ರದರ್ ಅಂದ್ರೆ ನೀವು ಮಗ ಅವ್ರಿಗೆ.
ಅಲ್ಲ ಅಲ್ಲ
ಇಲ್ಲ ಇಲ್ಲ, ಹತ್ರದವರು.
ನಾವು ಊರ.
Okay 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 so ಬಂದು ಇವಾಗ ಅವ್ರಿಗೆ ಕರ್ಕೊಂಡೋದಕ್ಕೆ ಎಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ.
ಅಲ್ಲ,
ಸೊ ಇವಾಗ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಿಂದ ಕಳಿಸ್ಕೊಡ್ತಾ ಇದೀವಿ.
ನನ್ನ ಲೈಟ್ ಹಾಕಲ್ಲ ಒಮ್ಮೆ
ನಿನ್ನೆ ನಾವು ಈ ವಿಡಿಯೋ ಮಾಡಿದ್ದಕ್ಕೆ, ವಿಡಿಯೋನ ಶೇರ್ ಮಾಡಿದ್ದಕ್ಕೆ, ಅವ್ರ ಮನೆಯವ್ರಿಗೆ ತಲುಪಿರೋದಕ್ಕೆ ಮೊದಲನೇದಾಗಿ ನಿಮ್ಮೆಲ್ರಿಗೂ ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೀನಿ.
ಅದೆಲ್ಲ ಅವೇ. ನನ್ನ ಬರ್ತಾರೆ
ನೀವು ಶೇರ್ ಮಾಡಿದ್ದಕ್ಕೆ ಇವತ್ತು ಅವ್ರು ಸೇಫ್ ಆಗಿ ಅವ್ರ ಮನೆಗೆ ತಲುಪಿಸೋದಕ್ಕೆ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ.
ಇಲ್ಲ,
ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ಮೇಡಮ್. ತುಂಬಾ ಜನ ವಿಡಿಯೋ ಶೇರ್ ಮಾಡಿದ್ದಾರೆ. ನಿಮ್ ತಾಯಿ ಸಿಗೋಕೆ ಮುಖ್ಯವಾದ ಕಾರಣ ಶೇರ್ ಮಾಡಿರೋದ್ರಿಂದ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? Thanks ಹೇಳ್ತೀರಾ? Thank you ಅಮ್ಮ. ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಿ ನೋಡ್ಕೊಳ್ಳಿ. ಹಾ ಅಜ್ಜಿ ಊಟ ಮಾಡ್ತೀಯಾ?
ಬೇಕಾಗಿಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ.
ಬೇಡವಾ? ಫುಲ್ಲು ಕೋಪ ನನ್ ಮೇಲೆ.
ಇನ್ನಿಷ್ಟಲ್ಲ, ಇನ್ನಿಷ್ಟು ಬೇಕಾಗಿಲ್ಲ.
ಒಂದ್ಸತಿ ನಗಾಡು, ಅದಕ್ಕೆ ಒಂದ್ಸತಿ ನಗಾಡು.
ನಡಿ, ಇಲ್ಲ ಇಲ್ಲ ಇಲ್ಲ.
ನಗಾಡಲ್ವಾ? ಕೋಪ ನನ್ ಮೇಲೆ.
ಲೈಟ್ ಹಾಕಿಲ್ಲ,
ಹಾ, ಸ್ವಂತ ಮಗಳು. ನಾವು ಹತ್ರದವರು, ನಾವು ಸ್ವಂತ ಮಗಲ್ಲ, ನಾವು ಹತ್ರದವರು.
ನೈಟಿ ಯಾವತ್ತು ಹಾಕಿಲ್ಲ, ನೈಟಿ ಯಾವತ್ತು
ಏ, ನೀನ್ ಮಾತಾಡ್ಬೇಡ, ನೀನ್
ಒಂದ್ ನೈಟಿ ಹಾಕೊಂಡಿರ್ಲಿಲ್ವಾ ಅವನು?
ಸಪೋರ್ಟ್ ಮಾಡ್ಬೇಕಲ್ಲ ಪಕ್ಕದವ್ರ.
ಮಾತಾಡ್ಬೇಡ, ನೀನು ನೀನ್ ಮಾತಾಡ್ಬೇಡ.
ಅಯ್ಯೋ, ಅವರೇ ಸುಮ್ಮನೆ ಇರ.
ಏನ್ ನೀನ್ ಅವಳ ಮಕ್ಕಳನ್ನ ಎಲ್ಲ ಅವಳ ಮನೆಗೆ ಅವಳ ಮನುಷ್ಯರ ನಾವು
ಮಗಳು
ಮೊಮ್ಮಗಳು, ಮೊಮ್ಮಗ, ಮೊಮ್ಮಗಳು.
ಹೋಗಿಲ್ಲ ಹೇಳು.
ಮೊಮ್ಮಗ ಮೊಮ್ಮಗಳು.
ಮತ್ತೆ ನಮ್ಮ ಮಕ್ಕಳು ನಮ್ಮ ಇದು ಮಾಡ್ಕೊಂಡು.
ಸುಮ್ಮನೆ ಇರಜ್ಜಿ.
ಅಯ್ಯೋ, ನಿನ್ನಲ್ಲಿ ನೀನು ಎಲ್ಲ ಮಾಡಿ ಇದು ಮಾಡಿರೋದು ಸಾಕು, ಕುಟ್ಕೊಂಬಂದಿಲ್ವ ಅಲ್ಲ, ನೀನು ಯಾಕೆ ಅದು ನೀನು ಯಾವ ನಾನು ಬಿಟ್ಟಿದ್ದೆ ನಮ್ಮೂರಿಗೆ ನಡಿ, ನಮ್ಮೂರಿಗೆ ಮಕ್ಕಳು ಕೊಡೋದೇ ಇಲ್ಲ ಮುಂದಕ್ಕೆ ಮಾಡೋದು.
ಅವನೇನ್ ಮಾಡವ್ನೆ? ನೀನ್ ಯಾಕೆ ಹೋದೆ ಮನೆ ಬಿಟ್ಟು? ನೀನಾ? ಸುಮ್ಮನೆ ಆಯ್ತು, ಹೋಗ್ಲಿ.
ಓಹೋ, ಏನು ಅವಳು ಹೇಳೋದು?
ಅಜ್ಜಿ, ಒಂದ್ಸತಿ ನಗಾಡ. ಅದಕ್ಕೆ ನೀನ್ ನಗಾಡಿದ್ರೆ ಕಳಿಸ್ತೀನಿ, ಇಲ್ಲ ಕಳ್ಸಲ್ಲ.
ಇಲ್ಲ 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 ಇಲ್ಲ
ನಗಾಡಿದ್ರೆ ಕಳಿಸ್ತೀನಿ, ಇಲ್ಲ ಕಳ್ಸಲ್ಲ.
ಆಯ್ತು, ಮನೆ ಕರ್ಕೊಂಡು ಹೋಗ್ತಿದ್ದೀನಿ, ಸುಮ್ಮನೆ ಇರು.
ನೋಡಿ ನೋಡಿ ನೋಡಿ, ನಾನು ಒಂದು ಗುಲ್ಕ ನಾನು ಬರೋದಲ್ಲ.
ಆಯ್ತೆ, ಬರ್ತೀಯ ಆಚೆ? ಆಚೆ ಬರ್ತೀನಿ ಮೇಲೆ.
ಹ್ಞೂ ನಡಿ, ಹ್ಞೂ ನಡಿ.
ಮನೆಗಿರ್ತೀಯಾ? ಮನೆಗೆ ಇರ್ಬೇಕು.
ಇಲ್ಲ, ನಮ್ಮೂರಾಗಿರ್ತೀನಿ ನಡಿ, ಎಲ್ಲ ಒಂತಾಗಿರ್ತೀನಿ ನಡಿ.
ಎಲ್ಲಿ? ಹೊಸಳಿಗೆ ಇರ್ತೀಯಾ?
ಹ್ಞೂ ಹ್ಞೂ ನಡಿ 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 ನಡಿ
ಹೋಗಿ ಕರ್ಕೊಂಡೋಗಿ ಬಿಡ್ತೀನಿ ಅಲ್ಲಿ.
ಸುಮ್ಮನೆ
ನೋಡಿ. ಏನೇನೋ ಹೇಳ್ತಾರೆ, ಈ ಎಲ್ಲಿ ಏನು ಹೇಳ್ದು ಕೇಳ್ಬೇಡ.
ಸುಮ್ಮನೆ ನಮ್ಮ ಮನೆಗೆ ಪಾತ್ರ ತೋರ್ಕೊಂಡಿಲ್ಲ.
ಹ್ಞೂ ಹ್ಞೂ ಎಲ್ಲ ಕಂತ್ರಿ ಮುಂದಿರು, ಬೊಲೆ ಕಂತ್ರಿ ಮುಂದಿರು. ಓ ಇಲ್ಲ, ತಲೆ ಕಾಯ್ತಿರ್ತೀರಿ ಬಿಡು. ಹ್ಞೂ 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 ಹ್ಞೂ
ಆ ಸ್ನೇಹಿತರೆ, ಆ, ಇಂಥ ಗಲಾಟೆ ಅಜ್ಜಿನ ನಾನು ನೋಡಿರ್ಲಿಲ್ಲ. ಹ್ಮ್, ಭಯಂಕರ ಗಲಾಟೆ ಅಜ್ಜಿ.
ಹ್ಞೂ ಅಲ್ಲ, ಆವಾಗ ಮತ್ತೆ ನೆನ್ನೆನೂ ಹಂಗೆ, ನೆನ್ನೆನೂ ಹಂಗೆ, ನೆನ್ನೆನೂ ಮಂಜ ತೆಗ್ಸಲ್ಲ ಅಂತ ಅನ್ಕೊಂಡೆ. ಏನ್ ತೆಗಿಸ್ಬಿಟ್ಟು ಯಾವ ಗೀ ಗೀ ಹಾಕ್ಬಿಟ್ಟು ಗಾಯ ಆಗೋಗ್ಬಿಟ್ಟದೆ. ಇವಾಗ ಬಂದು ಎಲ್ಲ ಬಿಟ್ಟಾಕ್ಬಿಟ್ಟು ಹೋದವ್ರೆ, ಹೋದ ಹೋಗ್ತಾರೆ ನೋಡಿ.
ಯಾರು?
ಯಾರೋ ನಂಗೆ ಗೊತ್ತಿಲ್ಲ, ಯಾಕೆ ಕೇಳ್ಬೇಕು ನಾವ?
ನೀ- ನೀನು ಇಲ್ಲಿ ಹೆಂಗ್ ಬಂದೆ?
ಅವನ ಯಾವನ ಕರ್ಕೊಂಬಂದ
ಯಾರು?
ಏಯ್ ಪಾಪ, ಹೆಲ್ಪ್ ಮಾಡೋರೆ, ಹಂಗ ಅನ್ಬಾರ್ದು.
ಯಾವನ ಅನ್ನೋದೇ
ಹಂಗೆಲ್ಲ ಅನ್ಬಾರ್ದು.
ಯಾಕೆ ಪಾಪ ಹೆಲ್ಪ್ ಮಾಡಿಲ್ವಾ?
ಎಷ್ಟು ಚಂದ ಎದ ಎಲ್ಕೋ ಮಾಡಪಟ್ಟೆ ಹಿಂಗಾಗಿರೋದು ನಡಿ.
ಆ ಏನವ್ರ ಹೆಸರು?
ಹಾ, ಹೆಂಗಂದ್ರೆ ಹಂಗೆ
ಸ್ನೇಹ ಏನ ಸ್ನೇಹಜೀವಿ, ಸ್ನೇಹಜೀವಿ ಸೋಮು ಸರ್,
ಸೋಮು ಸೋಮು ರ-
ನಾನು ತೆಗ್ಸ್ಕೊಳಲ್ಲ ನಡಿ.
ನೀವು ಕಳ್ಸ್ಕೊಟ್ಟಿದ್ರಿ, ಸೇಫ್ ಆಗಿ ಅವ್ರನ್ನ ಕಳ್ಸ್ಕೊಡ್ತಾ ಇದೀನಿ.
ಅವಳು ಬೋಲೆ ಚಾಚು ಮುಂದೆ ಎಲ್ಲ ನೋಡಿದ್ದೀನಿ ನಡಿ.
Thank you so much. ಅವ್ರು ಏನ್ ಹೇಳಿದ್ರು ಬೇಜಾರ್ ಮಾಡ್ಕೊಂಬೇಡಿ.
ಹೋಗದ್ ಬಾ.
ಹ್ಮ್
ಕರ್ಕೊಂಡು ಹೋಗ್ಬೋದಾ?
ಹಾ ಸರಿ, ಒಂದ್ ಲೆಟರ್ ಮಾಡ್ಬೇಕಾಗತ್ತಮ್ಮ, ಒಂದ್ ಲೆಟರ್ ಬರೀಬೇಕು ಹೇಳಿ.
ಹಾ. ನೀನು ಬ್ಯಾಗ್
ಕರ್ಕೊಂಡೋಗ್ತೀಯಾ ಅಣ್ಣ? ಒಂದ್ ನಿಮಿಷ,
ಒಂದ್ ನಿಮಿಷ ಅಣ್ಣ.
ಕರ್ಕೊಂಡೋಗ್ತೀವಿ.
ಕರ್ಕೊಂಡೋಗ್ತೀಯಾ? ಹೊಡಿತಾರ ಅಜ್ಜಿ ನಿಂಗೆ? ಹೊಡಿತಾರ? ಹೆಂಗ್ ಹೊಡಿತಾರೆ?
ನನ್ ಸುಮ್ಮನೆ ನಮ್ಮ ಮನೆಗೆ ಹೊಡಿತಾರೆ.
ಹೌದಾ? ಈಗ ಕರ್ಕೊಂಡೋಗಿ ಏನ್ ಮಾಡ್ತೀಯಾ?
ಹ್ಮ್ ಹ್ಮ್
ಕರ್ಕೊಂಡೋಗಿ ಮನೆಗೆ ಇಟ್ಕೊಂತೀನಿ.
ಚೆನ್ನಾಗಿ ನೋಡ್ಕಂತೀಯಾ?
ಹಂಗ್ ನೋಡಿ, ಹಂಗೆ ಹೇಳ್ತಾರೆ.
ಎಷ್ಟೋ ಜನ ಬೀದಿಗ್ ಬಿಡ್ತಾರಲ್ಲ, ಅವ್ರಿಗೆಲ್ಲ ಏನ್ ಹೇಳ್ತೀಯಾ?
ಅವನ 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 ಅಜ್ಜಿನೂ ಈಗ ಬಿದ್ದೋಗ್ಲಿಯನು, ಈಗ ಬಿದ್ದೋಗ್ಲಿಯನು.
ಅವ್ರೆಲ್ಲ ಏನೋ ಇವ್ರಿಗೆಲ್ಲ ನಾನೇ ನೋಡ್ಕೊಳ್ಳೋದು.
ನಾನೇ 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 ಬುರ್ಕ್ ನೀರು ಇರ್ಸೋದು ನಾನೇ ಅಂತ ಹೇಳು. ಆ ಮುಂದೆ ಇಳ್ಸೋಕ್ಕಾಗಲ್ಲ ಅಂತ ಹೇಳು ದೊಡ್ಡ ಮುಂದೆ.
ಆಯ್ತು ಆಯ್ತು ಬಿಡಜ್ಜಿ. ಇಲ್ಲಿ ನೋಡು ಒಂದ್ಸತಿ, ಪಳ್ಳಂತ
ಹ್ಞೂ
ನೋಡಲ್ಲ ನೋಡಲ್ಲ.
ನಗು,
ನೋಡಲ್ಲ, ಹ್ಞೂ ನೋಡಲ್ಲ.
ಪಳ್ಳಂತ. ಆಯ್ತು, ಬಂತು, ಅಯ್ಯ, ನಗಾಡ್ತಾರೆ. ಪಳ್ಳನು ಪಳ್ಳನು
ಬಂತು.
ನೋಡಲ್ಲ.
ಚೂರು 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 ಒಂಚೂರು ಒಂಚೂರು ನಗಾಡ.
ಇಲ್ಲ, ಸುಮ್ಗಿರು.
ನಿನ್ ಮುದ್ದು ಮಾಡ್ ಮುದ್ದು ಜ- ಒಂದ್ ಒಂದ್ಸತಿ ನಗಾಡ್ಬಿಡು ಬಿಟ್ಬಿಡ್ತೀನಿ.
ಏ ಸುಮ್ಗಿರಪ್ಪ, ನೀನು ಸುಮ್ಗಿರೇ ಇಲ್ಲ.
ನೀನ್ ಅರ್ಥ ಅಳ್ತಾ ಹೋಗ್ಬಾರ್ದು.
ಅಯ್ಯೋ ಇಲ್ಲಪ್ಪ, ಸುಮ್ಗಿರು.
ನೀನ್ ನಗಾಡಿದ್ರೆ ಕಳಿಸ್ತೀನಿ, ಈಗ್ಲೇ ಕಳಿಸ್ಬಿಡ್ತೀನಿ.
ಇಲ್ಲ ಇಲ್ಲ, ಸುಮ್ಗಿರ್ಬೇಕು.
ನಗಾಡ್ಬೇಕು.
ಅಯ್ಯೋ ಸುಮ್ಗಿರಪ್ಪ.
ಎಷ್ಟು ಚೆನ್ನಾಗಿದೆ ಕೆನ್ನೆ, ಹೂವ ಹೂವ ತರ ಇದೆ ಕೆನ್ನೆ.
ಹಾ, ಹೂವ ಥರ ಹಂಗಿದ್ದೀನಿ. ಸದ್ಯ ಊಟ ಹೋಗಿ ಹಂಗ ಬಂದ.
ಆಯ್.